ಕ್ರೈಸ್ತರನ್ನು ನಮ್ಮ ಜೊತೆಗೆ ಕರೆಯುವ,
ಹಾಂ ಹೌದು, ಅದೇ ನಮ್ಗೆ ಇದೇ ಫೋಟೋ ಸಾಕಾ ಸರ್?
ಪುರೋಹಿತಶಾಹಿಯ ಬಣ್ಣ ಬಯಲು ಮಾಡುವ
ಅವನಾರು.
ಪೆರಿಯಾರರ ತತ್ವವು ಪುಲೆಯವರ ಆದರ್ಶವು,
ಹಾಂ, ಬಾವುಟ ಬೇರೆ ಇದೆ. ಮೇಲೆ ಮೇಲೆ ಐತಲ್ಲ.
ಸೋಲೆ ಎಂಬ ಮಾತೆ ಇಲ್ಲ ಮುನ್ನುಗ್ಗುತ್ತ ಸಾಗಿರಿ, ಕೋಟಿ ಕಂಠ ಕೂಗಿ ಹೇಳಿವೆ.
ಜೈ ಭೀಮ್, ಜೈ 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 ಭೀಮ್. बोलो बाबा साहब डॉक्टर बी आर अम्बेडकर के, बोलो बाबा साहब डॉक्टर बी आर अम्बेडकर के।
ಈ ದಿನ ಭಾರತ ದೇಶ ಎಪ್ಪತ್ತೈದನೇ ಪ್ರಜಾಪ್ರಭುತ್ವ ದಿನವನ್ನ ಆಚರಣೆ ಮಾಡಿಕೊಳ್ತಾ ಇದೆ. ಈ ಸಂದರ್ಭದಲ್ಲಿ ಹೊಸಕೋಟೆ ತಾಲೂಕಿನ ಎಲ್ಲ ಸ್ವಾಭಿಮಾನಿ ದಲಿತ ಪರ ಸಂಘಟನೆಗಳು ನಮ್ಮ ಹೊಸಕೋಟೆಯ ತಾಲೂಕು ಕಚೇರಿಯ ಆವರಣದಲ್ಲಿರ್ತಕ್ಕಂಥ ಸಂವಿಧಾನ ಶಿಲ್ಪಿ ಭಾರತ ರತ್ನ ಮಹಾಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆಯನ್ನ ಮಾಡೋದ್ರ ಮೂಲಕ ಇಲ್ಲಿ ಗೌರವ ಸಮರ್ಪಣೆಯನ್ನ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ಸಮತಾ ಸೈನಿಕ ದಳದ ರಾಜ್ಯಾಧ್ಯಕ್ಷರಾದಂಥ ಚನ್ನಕೃಷ್ಣಪ್ಪನವರು ಬಂದಿದ್ದಾರೆ. ಅದೇ ರೀತಿಯಾಗಿ ಚಳುವಳಿಯ ಹಿರಿಯ ಹೋರಾಟಗಾರರಾದಂಥ I R Narayanaswamy ಅವರಿದ್ದಾರೆ, ಮತ್ತೆ ಆಂಜಿ ಅಂಜನ್ ಬೌದ್ ಅವರಿದ್ದಾರೆ, ಮತ್ತೆ ರಾಜ್ಯಾಧ್ಯಕ್ಷರಾದಂಥ ಮತ್ತೊಬ್ಬರು ನಮ್ಮ ಶಿವಕುಮಾರ್ ಚಕ್ರವರ್ತಿ ಇದ್ದಾರೆ, ಮತ್ತೆ ಶ್ರೀಕಾಂತ್ ರಾವಣ್ಣ ಅವರು ಕೂಡ ಇದ್ದಾರೆ, ಮಂಜುನಾಥ್ ಅವರು ಕೂಡ ರಾಜ್ಯ ಇನ್ನೊಂದು ನಮ್ಮ ದಲಿತ ಪರ ಚಳುವಳಿಯ ರಾಜ್ಯಾಧ್ಯಕ್ಷರಾದಂಥ ಮಂಜುನಾಥ್ ಅವರು ಕೂಡ ಇದ್ದಾರೆ. ಮತ್ತೆ ಅನೇಕ ನಾನು ಹೇಳ್ತಾ ಹೋದ್ರೆ ಬಲರಾಮ್ ಬಲರಾಮ್ ಇದ್ದಾರೆ, ಬಿ ಎಸ್ ಬಿಯ ತಾಲೂಕು ಅಧ್ಯಕ್ಷರು, ಮತ್ತೆ ಅನೇಕ ಎಲ್ಲ ಚಳುವಳಿಯ ಹಿರಿಯ ನಾಯಕರುಗಳು ಎಲ್ಲರೂ ಇದ್ದಾರೆ. ಅವರನ್ನ ಹೆಸರನ್ನ ಹೇಳ್ತಾ ಹೋದ್ರೆ ತುಂಬಾ ಟೈಮ್ ಆಗುತ್ತೆ. ಆದ್ರಿಂದ ಎಲ್ಲ ನಾಯಕರುಗಳು ಕೂಡ ಸಮಾನ ಮನಸ್ಕ ನಾಯಕರುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಚನ್ನಕೃಷ್ಣಪ್ಪನವರು ಮಾತಾಡ್ತಾರೆ.
ವಾಸಿಗಳೆಲ್ಲರಿಗೂ ಕೂಡ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಜಯಂತಿಯ ಶುಭಾಶಯಗಳನ್ನು ಮೊದಲು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಅತ್ಯಂತ ಹೆಮ್ಮೆಯ ದಿನ. ಬಾಬಾ ಸಾಹೇಬರು ಎರಡು ವರ್ಷ ಹತ್ತು ತಿಂಗಳು ಹದಿನೆಂಟು ದಿವಸ ಬಹಳ ಕಷ್ಟಪಟ್ಟು ಜಗತ್ತಿನ ಎಲ್ಲ ಸಂವಿಧಾನಗಳನ್ನು ಅಧ್ಯಯನ ಮಾಡಿ ಜಗತ್ತಿನಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಸಂವಿಧಾನವನ್ನು ಬರೆದು ಕೊಟ್ಟಂಥದ್ದು ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು. ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರಕ್ಕೆ ಎರಡು ತಿಂಗಳ ಕಾಲ ಸುದೀರ್ಘವಾದಂಥ ಡಿಬೇಟ್ ಆಗಿ ಲೋಕಸಭೆಯಲ್ಲಿ ಇವತ್ತು ಇಡೀ ದೇಶ ಸಂವಿಧಾನವನ್ನು ಒಪ್ಪಿಕೊಂಡಂತ ಒಪ್ಪಿಕೊಂಡು ಜಾರಿಗೆ ತಂದಂಥ ದಿನ. ಆದರೆ ಎಪ್ಪತ್ತಾರು ವರ್ಷ ಆದ್ರೂ ಇಲ್ಲಿ ತನಕ ಸಂ ಸಂವಿಧಾನ ಸಂಪೂರ್ಣವಾಗಿ ಜಾರಿಗೆ ಬಂದಿಲ್ಲ, ಸಂಪೂರ್ಣವಾಗಿ ಜಾರಿಗೆ ಬಂದಿಲ್ಲ. ಸಂಪೂರ್ಣವಾಗಿ ಜಾರಿಗೆ ಬಂದಿರೋ ಅವರ ಮಾತುಗಳಲ್ಲೇ ಹೇಳೋದಾದ್ರೆ, ನಾನು ಕೊಟ್ಟಿರ್ತಕ್ಕಂಥ ಸಂವಿಧಾನ ಹತ್ತು ವರ್ಷ ಸಂಪೂರ್ಣವಾಗಿ ಜಾರಿ ಬಂದ್ರೆ ಹತ್ತು ವರ್ಷಗಳಲ್ಲಿ ಭಾರತ ಅಮೆರಿಕ ಆಗೋದ್ರಲ್ಲಿ ಅನುಮಾನ ಇಲ್ಲ ಅನ್ನೋಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಅಂಬೇಡ್ಕರ್ ಸಾಹೇಬರು ಲೋಕಸಭೆ ಡಿಬೇಟಲ್ಲಿ ಹೇಳ್ತಾರೆ. ಪ್ರಬುದ್ಧ ಭಾರತ ಆಗತ್ತೆ, ಅಮೆರಿಕ ಆಗತ್ತೆ, ಅಮೆರಿಕ ಜಗತ್ತನ್ನ ಮೀರಿಸ್ತಕ್ಕಂಥ ನಂಬರ್ ಒನ್ ಶ್ರೀಮಂತ ದೇಶ, ಆ ಅಮೆರಿಕವನ್ನ ಮೀರಿಸುತ್ತೆ ಭಾರತ ಅನ್ನೋಂಥ ಮಾತನ್ನ ಹೇಳಿದ್ರು. ಆದ್ರೆ ಅದನ್ನ ಜಾ ಇಲ್ಲಿ ತನಕ ನಮ್ಮನ್ನ ಆಳದಂತ ಯಾವುದೇ ಸರ್ಕಾರಗಳು ಸಂಪೂರ್ಣವಾಗಿ ಜಾರಿಗೆ ಬಂದು ತಂದಿಲ್ಲ. ಆದ್ರಿಂದ ಈ ದೇಶದ ಬಡತನ, ನಿರಕ್ಷರತೆ, ನಿರುದ್ಯೋಗ, ದೌರ್ಜನ್ಯ, ದಬ್ಬಾಳಿಕೆ ಇವೆಲ್ಲವೂ ಕೂಡ ಇವತ್ತೆಲ್ಲ ಸಮಸ್ಯೆಗಳಿಗೆ ನಮ್ಮ ನಾಳಿರ್ತಕ್ಕಂಥ ಸರ್ಕಾರಗಳೇ ಕಾರಣ. ಆದ್ರಿಂದ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡೋದಿಷ್ಟೇ, ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ಯಥಾವತ್ತಾಗಿ ಜಾರಿಗೆ ತರಬೇಕು ಅನ್ನೋಂಥ ಒತ್ತಾಯವನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ. ಯಾರು ಈ ದೇಶದಲ್ಲಿ ಸಂವಿಧಾನವನ್ನ ಒಪ್ಕೊಳ್ಳೋದಿಲ್ವೋ, ಯಾರು ಈ ದೇಶದಲ್ಲಿ ಸಂವಿಧಾನವನ್ನ ಒಪ್ಕೊಳ್ಳೋದಿಲ್ವೋ ಅವರು ಈ ದೇಶದಲ್ಲಿ ಇರೋದಕ್ಕೆ ನಾಲಾಯಕ್ಕಿದ್ದಾರೆ, ಅವರು ದೇಶದ್ರೋಹಿಗಳು. ಯಾರು ಸಂವಿಧಾನವನ್ನು ಒಪ್ಕೊಳ್ಳೋದಿಲ್ವೋ ಅವರು ಈ ದೇಶವನ್ನ ಬಿಟ್ಟು ತೊಲಗಬೇಕು. ಅದು ಈ ಆಗಿರ್ತಕ್ಕಂಥ ಲೋಪದೋಷಗಳನ್ನ ಸರಿಪಡಿಸ್ಕೋಬೇಕು.
ಆಗಿರ್ತಕ್ಕಂಥ
ಮುಂದೆ ಈ ಸರಿಪಡಿಸ್ಕೊಳ್ಳೋದಕ್ಕಾಗಿ ಒಂದು ಸಭೆ ಕರೆದು ಎಲ್ಲರನ್ನ ಒಳಗೊಂಡಂತೆ ಕಾರ್ಯಕ್ರಮನ ರೂಪಿಸ್ಬೇಕು. ಯಾಕಂದ್ರೆ ಅಂಬೇಡ್ಕರ್ ಭವನಕ್ಕೆ ಹೋರಾಟ ಮಾಡಿದವರು ನಿನ್ನೆ ಹೋದವರು ಯಾರೂ ಇರಲಿಲ್ಲ, ಹೋರಾಟ ಮಾಡಿದವರೆಲ್ಲ ಇಲ್ಲೇ ಇದ್ದೀವಿ. ಈ ಹೋರಾಟ ಮಾಡಿರೋರನ್ನ ಬಿಟ್ಬಿಟ್ಟು ನೀವು ಈ ರೀತಿ ಮಾಡೋದು ಸರಿ ಇಲ್ಲ.
ಸರ್ಕಾರದಿಂದ ಹಣ ತಂದವರು ಇದ್ದೀವಿ.
ಸರ್ಕಾರದಿಂದ ಹಣ ತಂದವ್ರು ಇಲ್ಲೇ ಇದ್ದೀವಿ, ಈಗೂ ಹೆಚ್ಚುವರಿ ಹಣ ಬೇಕು ಅಂತಾನೂ ಕೇಳಿವಿ.
ಈ ಹಣ.
Process is going on. ಆದ್ರೆ ಎಲ್ಲ ಇಂಥವ್ರು ಎಲ್ಲರನ್ನ ಬಿಟ್ಟು ನೀವು ಮಾಡೋದು ಎಷ್ಟು ಮಾತ್ರ ಸರಿ? ಒನ್ ಸೈಡೆಡ್ ಕಾರ್ಯಕ್ರಮ ಮಾಡೋದನ್ನ ಮೊದಲು ನಿಲ್ಲಿಸಿ. ಡಿವೈಡ್ ಅಂಡ್ ರೂಲ್ ಪಾಲಿಸಿ ಇದು. ಈ ಡಿವೈಡ್ ಅಂಡ್ ರೂಲ್ ಪಾಲಿಸಿ ಬೇಡ. ಎಲ್ಲರನ್ನ ಒಳಗೊಂಡಂತೆ ಶಾಸಕರು ಗಮನ ಹರಿಸಿ ಕೂಡಲೇ.